ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಘರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಜನ್ಮ ತಾಯಿ ಲೆಕ್ಕ, ವಿದ್ಯೆ ಗುರು ಲೆಕ್ಕ, ಬುದ್ಧಿ ಅಪ್ಪನ ಲೆಕ್ಕ, ಬದುಕು ದೇವ್ರ ಲೆಕ್ಕ. ಮೇಟ್ರಿ, ನಾನು ಬರೋವರೆಗೂ ಮಾತ್ರ ಬೇರೆ, ನಾನು ಬಂದ್ಮೇಲೆ ನಂದೇ ಹವಾ.
ಯುಗ ಕಲಿಯುಗ. ಇಂದಿನ ಈ ಕಲಿಯುಗದಲ್ಲಿ ಯುದ್ಧಕ್ಕೆಂದು ಸಿದ್ಧನಾಗಿರುವ ಶಿಖಾಮಣಿಗಳನ್ನು ಸದ್ದಿಲ್ಲದೆ ಸಮಾಧಿಯನ್ನು ಮಾಡಿ ಇತಿಹಾಸವನ್ನೇ ಸೃಷ್ಟಿಸುವ ನನ್ನಂತ ಹಿಟ್ಲರ್ ಮಾತ್ರ ಇಲ್ಲಿ ಬದುಕಬಹುದು. ಬಣ್ಣ ಬಣ್ಣದ ಈ ಲೋಕದಲ್ಲಿ ಹರೆ ಬಂದು ಹಾರಾಡುವ ಪತಂಗಗಳಿಗೆ ಮಕರಂದದ ಆಚೆಯನ್ನು ತೋರಿಸಿ ನನ್ನ ತೂಗು ಮಂಚಕ್ಕೆ ಎಳೆದುಕೊಂಡು ಹಸಿದವರಿಗೆ ಆಮಂತ್ರಣವನ್ನು ನೀಡುವ ಈ ನಿಷ್ಠಾವಂತ ಪ್ರಚಂಡ ಪ್ರಳಯಾಂತಕ ತಾಯಿಯ ಗರ್ಭದಲ್ಲಿರುವಾಗಲೇ ಕೈಯಲ್ಲಿ ಮಚ್ಚು ಹಿಡಿದು ಹುಟ್ಟಿರುವ ಈ ಹಿಟ್ಲರ್ನ ಹೆಸರು ಕೇಳಿದರೆ ಸಾಕು, ಸತ್ತ ಗೋರಿಯಲ್ಲಿ ಮಲಗಿರುವ ಹೆಣ ಕೂಡ ಒಮ್ಮೆ ಕಣ್ಬಿಟ್ಟು ನೋಡಿ ಗಡ ಗಡನೆ ನಡಿಗೆ ಮತ್ತೆ ಸತ್ತು ಹೋಗುತ್ತದೆ. ಏಕೆ ಗೊತ್ತಾ? ಎದುರಾಳಿಯ ಎದೆಗೆ ಈ ನನ್ನ ಮಚ್ಚು ಬೀಸಿದರೆ ಸಾಕು, ಅವನು ಬದುಕಿ ಬಂದಿರುವುದು ಈ ಚರಿತ್ರೆಯಲ್ಲೇ ಇಲ್ಲ. ಇಂತಹ ಚತುರ್ಮುಖ ಬ್ರಹ್ಮನಾದ ನನಗೆ ಕೇವಲ ಮ್ಯಾನೇಜರ್ ಪಟ್ಟವನ್ನು ಕೊಟ್ಟು ಕೋಟಿ ಕೋಟಿ ಹಣ ಸಂಪಾದಿಸುತ್ತಿದ್ದಾನಲ್ಲ ಆ ಬೈರೇಗೌಡ. ಬೈರೇಗೌಡ, ನಾನೇ ಹಳ್ಳಿ ಹುಲಿ ಎಂದು ದಿಲ್ಲಿಯವರೆಗೂ ದರ್ಬಾರ್ ಮಾಡಿ ಹಾರಾಡಿದರೆ ಅದೇ ಹುಲಿಗೆ ಲಂಗು ಲಗಾಮು ಹಾಕಿ ನಾನು ಹತ್ತಿ ಮಾರುವ ಕುದುರೆಯನ್ನಾಗಿ ಮಾಡುತ್ತೇನೆಂದು ಅದು ನಿನಗೆ ಹೇಗೆ ತಿಳಿಯಬೇಕು? ಒಂದು ವೇಳೆ ತಿಳಿದು ನಾನೇ ಸೇಡು ತೀರಿಸಿಕೊಂಡ ಹುಲಿ ಎಂದು ಬಂದರೆ ಇಲಿಯಾಗಿ ಬೀಳುವೆ ಈ ಬೇಟೆಯನ್ನಾಡುವ ಬೇಡರ ಬಲೆಯಲ್ಲೇ.
ಅಮಾಯಕರ ತಲೆಬೋಳಿಸಿ ಹಣ ಸಂಪಾದನೆ ಮಾಡಿರುವ ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಇನ್ನು ನಿನ್ನಂತ ಹುಲಿಗಳನ್ನು ಗುರಿಯಿಟ್ಟು ಹೊಡೆದು ಅದರ ಹಸಿ ಮಾಂಸವನ್ನು ಜಿಗಿದು ತಿನ್ನುವ ಈ ಬೇಟೆಗಾರನಿಗೆ ನೆಟ್ಟಿರಬೇಡ. ಬೈರೇಗೌಡ, ಮುಂದೆ ನೋಡು ಮಗನೇ, ಆ ನಿನ್ನ ಕೋಟೆ ವೀರನ ಕೋಟೆಗೆ ಗೂಟವನ್ನು ತೆರೆದು ನಿನ್ನ ಸರ್ವ ಆಸ್ತಿಯನ್ನು ದೋಚಿಕೊಂಡು ನಿನಗೂ ತಿಳಿಯದ ಹಾಗೆ ಇಲ್ಲಿಂದ ಪರಾರಿ ಆಗದಿದ್ದರೆ ನಾನು ಸಕಲ ಕಲವಲ್ಲವ ಅಭಿನಯ ಚಕ್ರವರ್ತಿ ಗಂಡದೆಯ ಗಂಡರ ಅಗ್ರಜನೇ ಅಲ್ಲ. ಬೈರೇಗೌಡ, ಆನೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ. ತಾಕತ್ತಿದ್ರೆ ಕಟ್ಟಾಕು.